ಪಡ್ಕೊಂಡಿದೆ. ಯಾಕೆ ಆ ದೇವರಿಗೆ ನಾವು ಮಹತ್ವವನ್ನು ಕೊಡಬೇಕು ಎಂಬತಕ್ಕಂಥ ಹಲವಾರು ವಿಚಾರಗಳನ್ನು ಬಲ್ಲವರು ಸರ್ ನಾಗರಾಜ್ ಸರ್ ಅವರು. ಈ ಒಂದು ಸಂದರ್ಭ ಸಂದರ್ಭದಲ್ಲಿ ನಿಮಗೆಲ್ಲ ಒಂದು ಕೆಲವೊಂದು ವಿಚಾರಗಳನ್ನು ಹೇಳ್ಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಓಕೆ ಸರ್, ಮತ್ತೆ ಮಕ್ಕಳಿಗೆ ಇವತ್ತಿನ ಇದ್ರ ಹೆಸರು ಓದಿದ್ದೀರಾ? ಸಂಸ್ಥೆ ಹೆಸರು ಓದಿದ್ದೀರಾ?
ಹೊರಗಡೆಯಿಂದ ಮಾತ್ರ ನೋಡಿದ್ದೇನೆ ಸರ್, ಹೊರಗಡೆ ಬಂದಿಲ್ಲ ಮಾತ್ರ.
ಹಾ, ಅಲ್ಲಿ ಬೋರ್ಡ್ ಇದೆ, ಒಂದು ರೆಡ್ ಇದ್ರಲ್ಲಿ ಬರ್ದಿದೆ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಇದು ಯೂನಿವರ್ಸಿಟಿ ಅಂತ ಕರಿತೀವಲ್ಲ, ಹಾಗೆ ಇಲ್ಲಿ ಜ್ಞಾನವನ್ನು ಕೊಡಲಾಗುತ್ತೆ. ಓಕೆ, ಫಸ್ಟ್ ಆಫ್ ಆಲ್ ನಿಮಗೆ ನೀವು ಯಾರು ಅನ್ನೋದು ಗೊತ್ತಿರಬೇಕು. ನೀವ್ಯಾರು? ನೀವ್ಯಾರು? ನೀನು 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 ನೋಡಿ, ನಾವೆಲ್ಲ ಏನು ಹೇಳಿದ್ವಿ ಅಂದರೆ ಇಂಗ್ಲೀಷಲ್ಲಿ my name is ಅಂತ ಹೇಳ್ತೀವಿ ಅಲ್ವಾ? My name is ಅಂದ್ರೆ ಏನು? ನನ್ನ ಹೆಸರು. ಈ ಜೋಬಲ್ಲಿ ಒಂದು ಪೆನ್ ಇಟ್ಕೊಂಡಿದ್ದೀನಿ ನಾನು. ಈ ಪೆನ್ ಯಾರ್ದಿದು? ನನ್ನ ಪೆನ್ನು ಅಂತೀನಿ ನಾನು. ಎಲ್ಲಿ ತನಕ ಇದ್ರೊಳಗೆ ಇಂಕಿದೆಯೋ ಬರೀತದೋ ಅಲ್ಲಿವರೆಗೆ ನನ್ನ ಪೆನ್ನು. ಪೆನ್ನೇ ನಾನು ಅಂತೀನ? ಕೊನೆ ಪುಟ್ಟ ಈಚೆ ಬರ್ತದೆ.
ಹೌದು.
ಹಾ, ಪೆನ್ನೇ ನಾನು ಅಂತ ಹೇಳೋದಿಲ್ಲ. ಏನ್ ಹೇಳ್ತೀನಿ? ನನ್ನ ಪೆನ್ನು. ಹಾಗೇನೆ ಕೈ ತಗೊಳ್ಳಿ, ಬರಪ್ಪ
ಹೌದು.
ಈ ಕೈ ಇದೆಯಲ್ಲ, ಇದ್ಯಾರ ಕೈ ಇದು? ಹಾ, ಕರೆಕ್ಟಾಗಿ ಹೇಳ್ತಾನೆ ನಂದು ಅಂತ. ನಮ್ದು ಅನ್ಲಿಲ್ಲ ಅವನು, ಏನಂದ? ನಂದು, ನಂದೇ ಕೈ. ತಲೆ
ಸ್ಪಷ್ಟವಾಗಿ ಹೇಳೋ,
ಹಾ, ನಮ್ದು ಅಲ್ಲ ನಂದು ಅಂತ ಕರೆಕ್ಟಾಗಿ ಹೇಳ್ತಾನೆ ಅವನು. ನಮ್ದು ಅಂದ್ರೆ ಈ ತಲೆ ನಾನು ಮುಟ್ಕೋಬೋದು, ನಾನು ಹಿಂಗೆ ಕೀಚಬೋದು, ಎಳಿಬೋದು ಅಲ್ವಾ? ಆದ್ರೆ ಇವಂದೇ ತಲೆ ಅಲ್ವಾ? ಕಾಲು ನಮ್ದಲ್ಲ, ನಮ್ದಂದ್ರೆ ಎಲ್ಲರದ್ದು ಆಯ್ತು. ಹಾ, ಇವನು ಹೇಳ್ತಾನೆ ನನ್ನ ತಲೆ, ನನ್ನ ಕೈ, ನನ್ನ ಕಾಲು, ಕಣ್ಣು, ಕಣ್ಣು ಅವಂದೇ. ಕೇಳಿ ಪುನಃ, ಇವೆಲ್ಲ ಇವಂದೇ ಅಂದ್ರ ಮೇಲೆ ನೀನು ಯಾರು? ಪೆನ್ ನಂದು, ನಾನೇ ಪೆನ್ನಲ್ಲ, ಬಳಸುವವನು ನಾನು ಅಲ್ವಾ? ಕರೆಕ್ಟ್ ತಾನೆ? ಉಪಯೋಗಿಸ್ತಾ ಇದ್ದೀನಿ. ಈ ದೇಹದಲ್ಲಿರೋದೆಲ್ಲವನ್ನು ಉಪಯೋಗಿಸ್ತಿದ್ದೀಯ ಅಲ್ವಾ? ಯಾಕಂದ್ರೆ ನೀನು ಯಾರು? ಹಾ, ಮನುಷ್ಯ ಅಂತ ಕರಿತೀವಿ. ನಾವೆಲ್ಲ ನಾಯಿ ಮರಿ ತಂದಿಟ್ರೆ ಆ ಅದಕ್ಕೂ ದೇಹ ಇದೆ ಅಲ್ವಾ?
ಉತ್ತರ ಕೊಡಬೇಕು, ಆಲೋಚನೆ ಮಾಡಬೇಕು, ಉತ್ತರ ಕೊಡಬೇಕು.
ದೇಹ ಇದೆ ತಾನೆ? ಆಯ್ತಾ? ಆದರೆ ಮೂಲತಃ ನಾವು ಮನುಷ್ಯ ಅಷ್ಟೇ ಅಲ್ಲ, ಮನುಷ್ಯ ಅಷ್ಟೇನಾ? ಯಾರು ಶರೀರ ಬಿಟ್ಟಾಗ ಏನಂತೀವಿ ನಾವು? ಏನಂತೀವಿ? ಯಾರು ಶರೀರ ಬಿಟ್ರೆ ಏನಂತೀವಿ? ಸತ್ ಹೋದ್ರು ಅಂತೀವಿ ಅಲ್ವಾ? ಸತ್ ಹೋದ್ರು, ಸತ್ಯವಾದದ್ದು ಹೊರಟು ಹೋಯ್ತು, ಉಳಿದದ್ದು ಯಾವುದು? ಹೆಣ. ಹೆಣನ ಹೊರಗಡೆ ಇಡ್ತಾರೆ, ಮನೆಯೊಳಗೆ ಇಟ್ಕೊಳ್ತಾರ? ಚಪ್ಪಲಿ ಒಳಗೆ ಇಡ್ತಾರೆ. ಒಳ್ಳೆ ಕ್ವಾಲಿಟಿ ಶೂ, ಹತ್ತು ಸಾವಿರ ರೂಪಾಯಿ ಶೂ ತಂದಿದ್ರೆ ಒಳಗೆ ಇಟ್ಕೊಂಡ್ಬಿಡ್ತಾರೆ, ಹೆಣನ ಹೊರಗಿಡ್ತಾರೆ. ಅಷ್ಟು ವರ್ಷ ಉಪಯೋಗಿಸಿದ್ದ ಹೆಣನ ಹೆಣ ಅದು ಅಂತೇಳಿ ಹೊರಗಡೆ ಇಟ್ಬಿಡ್ತಾರೆ ಅಲ್ವಾ? ಬೆಲೆ ಯಾವುದಕ್ಕಾಯ್ತು?
ವೇಸ್ಟ್ ವೇಸ್ಟ್ ಅದು.
ಚಪ್ಪಲಿಗಾರು ಬೆಲೆ ಇದೆ, ಆ ದೇಹಕ್ಕೆ ಬೆಲೆ ಇಲ್ಲ. ಎಲ್ಲಿವರೆಗೆ ಅಲ್ಲಿವರೆಗೆ ಬೆಲೆ ಇತ್ತು. ಯಾವಾಗ ಬೆಲೆ ಇತ್ತು? ಆ ದೇಹದಲ್ಲಿ ಸತ್ಯವಾದದ್ದಿತ್ತಲ್ಲ, ಅವಾಗ ಬೆಲೆ ಇತ್ತು ಅಲ್ವಾ? ನೋಡಿ, ಯಾರೋ ಬಂದ್ರು, ನಾನು ಬನ್ನಿ ಸರ್ ಕೂತ್ಕೊಳ್ಳಿ ಸರ್, ಏನಾದ್ರು ತಗೊಳ್ತೀರಾ, ಮಧ್ಯಾಹ್ನ ಹಸ್ಕೊಂಡಿದ್ದೀರಿ, ಏನಾದ್ರು ಕೂಡ ಕರ್ತೀವಿ. ಆಮೇಲೆ ಹೆಣಕ್ಕೆ ಹೋಗಿ ಅದಕ್ಕೆ ನೀರು ಹಾಕಿ ಕುಡಿತದ? ಒಂದು ಗ್ಲಾಸ್ ನೀರು ಕೊಡತ್ತದ? ಇಲ್ಲ, ಅಕ್ಕಿ ಹಾಕ್ತಾರೆ ನೋಡಿದ್ದೀರಾ? ಹಿಂಗೆ ಹೋಯ್ತದೆ, ಏನೂ ತಗೊಳ್ಳೋದಿಲ್ಲ. ಕಣ್ಣಿದೆ, ಎದೆ ಬಡ್ಕೊಳ್ಳಿ ನಾನು ಬಂದಿದ್ದೀನಿ ನೋಡು ಅಂತ, ನೋಡೋದಿಲ್ಲ. ಕಿವಿ ಇದೆ, ಕಿರ್ಚ್ಕೊಳ್ಳಿ ನಪ್ಪೋ ಅಂತ ಮಾತಾಡೋದಿಲ್ಲ. ಯಾಕಂದ್ರೆ ಅಲ್ಲಿವರೆಗೆ ಮಾತಾಡ್ತಾ ಇದ್ದಿದ್ದ ಶಕ್ತಿ ಬೇರೆ, ಆಯ್ತಾ? ಈ ದೇವಸ್ಥಾನದಲ್ಲಿ ಕುಂಕುಮ ಕೊಡ್ತಾರೆ ಒಂದ್ ಕಡೆ, ಓಕೆ, ಎಲ್ಲಿ ಇಟ್ಕೊಳ್ತೀರಿ? ಒಂದ್ಸಲ ಇಟ್ಟು ತೋರಿಸಿ, ಸುಮ್ಮನೆ ಕೊಟ್ಟವ್ರೆ ಅಂತ ಇಟ್ಟು ತೋರಿಸಿ, ಎಲ್ಲಿ ಇಟ್ಕೊಳ್ತೀವಿ ಅಲ್ವಾ? ಸರಿ ತಾನೆ? ಈ ಕ್ರಿಶ್ಚಿಯನ್ರು ಪ್ರೇಯರ್ ಮಾಡುವಾಗ ಹಿಂಗಂತಾರೆ ನೋಡಿದ್ದೀರಾ? ಹಿಂಗೆ ಹಿಂಗೆ ಅಲ್ವಾ? ನಮಾಜ್ ಮಾಡುವಾಗ ಹಿಂಗ ಅಲ್ವಾ? ಏನು ಏನಿದೆ ಅಲ್ವಾ? ಆ ಇಡೀ ದೇಹವನ್ನ ಕಂಟ್ರೋಲ್ ಮಾಡ್ತಾ ಇರುವ ಸತ್ಯವಾದ ಶಕ್ತಿ ಇರುವ ಜಾಗ ಇಲ್ಲಿ. ಅದಕ್ಕೆ ಮುಂಬೆದಳು ಮತ್ತೆ ಪಿಟ್ಯುಟರಿ ಗ್ರಂಥಿಯ ನಡುವೆ, ಮುಂಬೆದಳು ಮುಂಬೆದಳು ಗೊತ್ತಲ್ಲ, ಗೊತ್ತಿದೆಯಲ್ವಾ? ಹೈಪೋಥೆಲಮಸ್ ಅಂತಾರೆ ಇಂಗ್ಲಿಷ್, ಮತ್ತು ಪಿಟ್ಯುಟರಿ ಗ್ರಂಥಿ, ಅವೆರಡರ ಮಧ್ಯದಲ್ಲಿ, ಅಂದ್ರೆ ಹೊರಗಡೆ ಫೇಸ್ ನೋಡಿದಾಗ ಈ ಎರಡು ಹುಬ್ಬಿನ ಮಧ್ಯದಲ್ಲಿ, ಒಳಗಡೆ, ಮೇಲಿಲ್ಲ ಒಳಗಡೆ, ಗೊತ್ತಾಯ್ತಾ? ಇಡೀ ದೇಹವನ್ನ ಕಂಟ್ರೋಲ್ ಮಾಡ್ತಾ ಇರುವ ಒಂದು ಬೆಳಕಿನ ಶಕ್ತಿ ಇದೆ. ಓಕೆ, ಆ ಬೆಳಕಿನ ಶಕ್ತಿ ಇರೋದ್ರಿಂದ ಮೈ ಬೆಚ್ಚಗಿದೆ. ಆ ಬೆಳಕು ಹೊರಟೋದ್ರೆ ಮೈ ತಣ್ಣಗಾಗುತ್ತೆ, ಹೌದು ಅಲ್ವಾ? ಆ ಬೆಳಕು ನಾವು ಅಂತ ಸಂಕೇತಿಕವಾಗಿ ತಿಳಿಸೋದಕ್ಕೆ ತಲೆ ಮುಂದಾರ ದೀಪ ಇಡ್ತಾರೆ. ನಾವೆಲ್ಲ ಸಾಯೋರಲ್ಲ, ಬೆಳಕು ಬೆಳಕು ಸಾಯ್ತದ? ಬೇರೆ ಇನ್ನೊಂದು ಶರೀರದಲ್ಲಿ ಇನ್ನೊಂದು ತಾಯಿ ಹೊಟ್ಟೆಲಿ ಹೋಗಿ ಜನ್ಮ ಬರ್ತದೆ ಪುನಃ.
ಸಾಯೋದು ಯಾವುದು? ದೇಹ. ಈಗ ನಮಗೆ ಗೊತ್ತಾಗಬೇಕು ನಾನು ಯಾರು. ನಾನು ಯಾರು? ನಾನು ಅಂದರೆ ಈ ಶರೀರವನ್ನು ಕಂಟ್ರೋಲ್ ಮಾಡ್ತಾ ಇರುವಂತಹ ಎರಡು ಹುಬ್ಬಿನ ಮಧ್ಯದಲ್ಲಿರುವಂತಹ ಆತ್ಮ ಎನ್ನುವ ಬೆಳಕು. ಗೊತ್ತಾಯ್ತೇನ್ರೋ? ನಾವೆಲ್ಲ ಯಾರು? ಆತ್ಮ ಅನ್ನುವ ಬೆಳಕು. ಇಂಗ್ಲೀಷಲ್ಲಿ ಸೋಲ್ ಅಂತಾರೆ, ಹಿಂದಿಯಲ್ಲಿ ರೂಹ್ ಅಂತಾರೆ. ಓಕೆ, ಅರ್ಥ ಆಯ್ತಾ? ಈಗ ನೀವೆಂದ್ರೆ ಯಾರು? ಸೋಲ್ ಅಥವಾ ಆತ್ಮ. ಆತ್ಮ ಬರೀ ಆತ್ಮ ಅಲ್ಲ, ಆತ್ಮದಲ್ಲಿ ಪಾಪಾತ್ಮ, ಪುಣ್ಯಾತ್ಮ, ಮಹಾನಾತ್ಮ, ಧರ್ಮಾತ್ಮ ಅಲ್ವಾ? ಹೈಯೆಸ್ಟ್ ಯಾರು? ಈ ಜಗತ್ತಿಗೆ ಒಬ್ಬನೇ ಇರೋರು ಯಾರು?
ಮಹಾತ್ಮ. ಪರಮ ಪರಮ ಪರಮಾತ್ಮ.
ಮಹಾತ್ಮ ತುಂಬಾ ಜನ ಇದ್ದಾರೆ. ಪರಮಾತ್ಮ ಅದನ್ನು ಇಂಗ್ಲೀಷಲ್ಲಿ ಗಾಡ್ ಅಂದ್ರು, ಹಿಂದಿಯಲ್ಲಿ
ಭಗವಾನ್.
ಭಗವಾನ್ ಅಂದ್ರು, ಆಯ್ತಾ? ಆ, ಇದು ಅರೇಬಿಕ್ ಭಾಷೆಯಲ್ಲಿ ಅಲ್ಲಾ ನೂರನ್ನು. ನೂರಂದ್ರೆ ಏನು? ನೂರಂದ್ರೆ ಏನು? ಒಂದು ಎರಡು ನೂರಲ್ಲ, ನೂರಂದ್ರೆ ಬೆಳಕು, ಆಯ್ತಾ? ಓಕೆ, ಈಗ ಇವ್ರ ಅಪ್ಪ, ನೀನ್ ಕೂತ್ಕೋ, ಸುಸ್ತಾಯ್ತು ಅನ್ಸುತ್ತೆ ನಿಂದ.
ಹ್ಮ್.
ನಿನ್ನ ಹೆಸರೇನು? ನೀನ್ ಯಾರು? ಆತ್ಮ. ಆತ್ಮ ಎಲ್ಲಿದೆ? ಈ ದೇಹದಲ್ಲಿ ಹಣೆಯ ಮಧ್ಯದಲ್ಲಿ ಇದೆ. ಓಕೆ, ಅದಕ್ಕೆ ದೇವರದ್ದು ಅಂತ ತಗೊಂಡಾಗೆಲ್ಲ ಇಲ್ಲಿ ಇಟ್ಕೊಂತೀವಿ. ಓಕೆ, ಈಗ ಇವರ ಶರೀರಕ್ಕೆ ಜನ್ಮ ಕೊಟ್ಟವರು ಇವನು ಮನುಷ್ಯ, ಇವ್ರ ಶರೀರಕ್ಕೆ ಜನ್ಮ ಕೊಟ್ಟವರು ಆನೆ ಆಯ್ತಾರ? ಆಗ್ತಾರ? ಆನೆ ಇವರಪ್ಪ ಆಗೋದಿಲ್ಲ. ಹೋಗಿ ಇವರಪ್ಪ ಕುದುರೆ ಆಗ್ತಾರ? ಆಗೋದಿಲ್ಲ. ಹೋಗ್ಲಿ ಇವರಪ್ಪ ಹಸು, ಅದು ಆಗೋದಿಲ್ಲ.
ಅದು ಆಗಲ್ಲ.
ಅದಾರ
ಇವರು ಮನುಷ್ಯ ಇದ್ದಾರೆ, ಇವರ ಅಪ್ಪನು
ಹ್ಮ್.
ಮನುಷ್ಯ.
ಹಾಗೇನೆ ಆತ್ಮ ಒಂದು ಬೆಳಕು, ಹಣೆಯ ಮಧ್ಯದಲ್ಲಿ ಹೊಳೆಯುವ ಬೆಳಕು ಅಂದ್ರೆ ಆತ್ಮಕ್ಕೊಬ್ರು ತಂದೆ ಇದ್ದಾನೆ, ಆತ್ಮಕ್ಕೆ ಒಬ್ರು ತಂದೆ ಇದ್ದಾನೆ, ಅವರನ್ನು ನಾವು ಪರಮಾತ್ಮ ಅಂತ ಕರಿತೀವಿ. ಆತ್ಮ ತಂದೆ ಯಾರು? ಪರಮಾತ್ಮ. ಓಕೆ, ಆ ಪರಮಾತ್ಮ ತಂದೆ ಆತ್ಮಕ್ಕೆ ಶಕ್ತಿ ಕೊಡ್ತಾರೆ. ದೇಹ ತಂದೆ ಮನೆಯಲ್ಲಿ ದೇಹಕ್ಕೆ ಊಟ ಕೊಡ್ತಾರೆ. ಪರಮಾತ್ಮ ತಂದೆ ಆತ್ಮಕ್ಕೆ ಶಕ್ತಿ ಕೊಡ್ತಾರೆ. ಯಾವಾಗ ಶಕ್ತಿ ಕೊಡ್ತಾರೆ? ಕೂತ್ಕೊಡ್ತಾರೆ. ಯಾವಾಗ ಶಕ್ತಿ ಕೊಡ್ತಾರೆ ಅಂದ್ರೆ ಯಾವಾಗ ನಾವು ಪರಮಾತ್ಮನನ್ನ ಅರಿತು ನೆನಪು ಮಾಡಿದಾಗ. ಇಲ್ಲಿವರೆಗೆ ಸುಮ್ಮನೆ ನಾವು ದೇವರೇ ಭಗವಂತ ಒಳ್ಳೇದು ಮಾಡಲಿ, ಯಾರು ಹೇಳಿದ್ರು ಎಲ್ಲರಲ್ಲೂ ದೇವರವರೇ ಅಂದ್ರು, ಹ್ಞೂ ಅನ್ಕೊಂಡ್ವಿ. ಕೆಲವರು ಕಲ್ಲಲ್ಲೂ ಅದೇ ಪರಮಾತ್ಮ, ಮಣ್ಣಲ್ಲೂ ಅದೇ ಅಲ್ವಾ, ಸಗಣಿಯಲ್ಲೂ ಐತೆ, ಆಯ್ತಾ, ಎಲ್ಲದರಲ್ಲೂ ಹೇಳ್ಬಿಟ್ರು. ಆದರೆ ಮೂಲತಃ ಪರಮಾತ್ಮ ಇರುವ ಪ್ಲೇಸ್ ಮೇಲ್ಗಡೆ. ತುಂಬ ದುಃಖ ಆದಾಗ ಏನು ಹೇಳ್ತೀವಿ? ಮೇಲೊಬ್ಬ ಅವನೇ ಎಲ್ಲ ನೋಡ್ಕೊಂತಾನೆ ಮೇಲೆಲ್ಲಿ ಸೂರ್ಯ ಚಂದ್ರ ನಕ್ಷತ್ರ ಲೋಕಕ್ಕಿಂತ ಮೇಲೆ ಸೂಕ್ಷ್ಮ ಲೋಕ, ಫರಿಸ್ತೆಗಳ ಲೋಕ, ಅದಕ್ಕಿಂತಲೂ ಮೇಲೆ ಪರಮಧಾಮ ಅಂತಿದೆ. ಓಕೆ, ಪರಮಧಾಮದಲ್ಲಿ ಪರಮಾತ್ಮ ಇರ್ತಾನೆ.
ಹಲೋ ಮೇಡಮ್,
ಓಕೆ, ಈಗ ನೀವು
ಈ
ನಾವು ಯೋಗ ಮಾಡಬೇಕಿದ್ರೆ, ಪರಮಾತ್ಮ ನೆನಪು ಮಾಡಬೇಕಿದ್ರೆ ಏನ್ ಮಾಡಬೇಕು?
ಇನ್ನೊಂದು ಐದು ನಿಮಿಷ ಮೇಡಮ್, ಡೆವಲಪರ್ ಬಂದಿದ್ದು.
ಬಹಳ ಸಿಂಪಲ್.
ಇಲ್ಲಿ.
ಈಗ ನಾನು ನಮ್ಮ ಅಪ್ಪ ಯಾರು ಅಂತ ಅವ್ರ ಹತ್ರ ಹೋಗ್ತೀನಿ, ಪಕ್ಕದ ಮನೆಯವ್ರ ಹತ್ರ ಹೋದ್ರೆ ಅವ್ರ ಅಪ್ಪ ಅಂತ ಒಪ್ಕೊಳ್ಳೋದಿಲ್ಲ ಅಲ್ವಾ? ಅಥವಾ ನಾನು ಬೇರೆ ವೇಷ ಹಾಕೊಂಡು ಹೋಗ್ಬಿಟ್ರೆ ನಮ್ಮಪ್ಪ ಯಾರೋ ಬಂದಂತ ವಾಪಸ್ ಕಳಿಸ್ತಾರೆ ಅಲ್ವಾ? ಹಾಗೇನೆ ಪರಮಾತ್ಮನ ಹತ್ರಕ್ಕೆ ಹೋಗ್ಬೇಕಿದ್ರು ನನ್ನ ಸ್ವಂತ ರೂಪದಾಗ ಹೋಗ್ಬೇಕು. ನಾನೇ ಅಂದ್ರೆ ಯಾರೋ ಆತ್ಮ. ಓಕೆ, ನಾನು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮನು ಒಂದು ಆತ್ಮ ಜ್ಯೋತಿ ಅಂತ ತಿಳ್ಕೊಂಡು ನೆನಪು ಮಾಡಬೇಕು. ಅವರು ಪರಂಧಾಮದಲ್ಲಿದ್ದಾರೆ, ನಾನು ಈ ದೇಹದಲ್ಲಿದ್ದೀನಿ ಅಂತ ಪರಮಾತ್ಮ ನೆನಪು ಮಾಡೋದಿದೆಯಲ್ಲ, ರಾಜಯೋಗ ಅಂತ ಕರಿತೀವಿ. ಓಕೆ, ಈ ರಾಜಯೋಗ ಶಿಕ್ಷಣ ಇದು ಏಳು ದಿವಸದ ಬೇಸಿಕ್ ಕೋರ್ಸ್, ಅದು ಫ್ರೀ ಆಯ್ತಾ? ತಾವಿದನ್ನ ಫ್ರೀ ಬಂದು, ಫ್ರೀ ಇದ್ದಾಗ ಬಂದು ಒಂದೊಂದು ದಿವಸ ಅರ್ಧ ಅರ್ಧ ಗಂಟೆ ಹೇಳ್ಕೊಡ್ತೀವಿ. ಇಲ್ಲಿ ಬಂದರೆ ಕೆಲಸ ಬಿಡ್ಬೇಕಾ? ಇಲ್ಲ. ಊಟ ಬಿಡ್ಬೇಕಾ? ನಿದ್ರೆ ಬಿಡ್ಬೇಕಾ? ಏನು ಬಿಡಂಗಿಲ್ಲ. ಎಲ್ಲ ಮಾಡ್ತಾ ಅರ್ಧ ಗಂಟೆ ಸಮಯದಲ್ಲಿ ಯಾರ ಜೊತೆ ಕನೆಕ್ಟ್ ಆಗಬೇಕು? ಪರಮಾತ್ಮನ ಜೊತೆಗೆ. ಯಾಕೆ ಕನೆಕ್ಟ್ ಆಗಬೇಕು ಅಂತ ಕೇಳಿ. ಯಾಕಂದ್ರೆ ಪುಣ್ಯ ಸಂಪಾದನೆ ಆಗುತ್ತೆ. ಪರಮಾತ್ಮನ ಜೊತೆ ಕನೆಕ್ಟ್ ಆದರೆ ಆತ್ಮದಲ್ಲಿರುವ ಪಾಪ ಅಳಿಸೋಗುತ್ತೆ, ಪುಣ್ಯಾತ್ಮರಾಗ್ತೀವಿ. ಪುಣ್ಯಾತ್ಮರಾಗ್ಬಿಟ್ರೆ ನಾವೇನು ಅನ್ಕೊಂತೀವಿ ಎಲ್ಲ ಆಗುತ್ತೆ. ಓಕೆನಾ? ತಾವೆಲ್ಲ ಫ್ರೀ ಇದ್ದವರು ಬನ್ನಿ. ಫ್ರೀ ಇದ್ದಾಗ ಬಂದು ಇಲ್ಲಿ ಪರಮಾತ್ಮನ ವಿಚಾರಗಳನ್ನು ತಿಳಿಸ್ತೀವಿ. ಅರ್ಧ ಗಂಟೆ ಸಮಯ ಸಾಕು. ಓಕೆನಾ? ಅರ್ಧ ಗಂಟೆ ಸಮಯದಲ್ಲಿ ಬನ್ನಿ, ಕೇಳಿ ಮತ್ತೆ ಮನೆಗೆ ಹೋಗಿ. ಓಕೆನಾ? ಸ್ಕೂಲಿಗೆ ಹೋದ್ರೆ ಹೆಂಗೆ?